ಹಾಯ್ ಹಲೋ ಎಲ್ರಿಗೂ ದೀಪಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ರೋಡ್ ಸೈಡ್ ಸಿಗುವಂತಹ ಪಾನಿಪುರಿಯನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ, ಬನ್ನಿ. ಮೊದಲೇದಾಗಿ ನಾವು ಆಲೂಗಡ್ಡೆಯನ್ನು ಬೇಯಿಸ್ಕೊಳ್ಳೋಣ. ಆಲೂಗಡ್ಡೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಅಲ್ಲಿವರೆಗೂ ಮಿಕ್ಸಿ ಜಾರ್ ತಗೊಂಡು ನಾವು ಪಾನಿಗೆ ಬೇಕಾದಂಥ ಐಟಮ್ನ ರುಬ್ಕೊಂಬರೋಣ ಬನ್ನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಹುಳಿಗೆ ಜೀರಿಗೆನ ಹಾಕಿ, ಫ್ಲೇವರ್ ಜೀರಿಗೆ ಚೆನ್ನಾಗಿರುತ್ತೆ. ಹಾಗೆ ಒಂದು ನಾಲ್ಕು ಕಾಳು ಮೆಣಸನ್ನು ಹಾಕಿ ಖಾರಕ್ಕೆ. ಇದನ್ನು ಇವಾಗ ಫುಲ್ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಉಪ್ಪು ಹಾಕಿ ಈ ಮಿಶ್ರಣವನ್ನು ರುಬ್ಕೊಂಡು ಬಂದಿದ್ದೀನಿ. ಈ ಮಿಶ್ರಣಕ್ಕೆ ನಾವು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಜಾಲರಿಯಲ್ಲಿ ಸೋಸ್ಕೊಂಡು ಪಾನಿನ ರೆಡಿ ಮಾಡ್ಕೋಬೇಕು. ಪಾನಿ ಇವಾಗ ರೆಡಿಯಾಗಿದೆ ಫ್ರೆಂಡ್. ನೆಕ್ಸ್ಟು ಪೂರಿಗೆ ಹಾಕ್ಕೊಡುವಂಥ ಆಲೂಗಡ್ಡೆ ಸ್ಟಫ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಆಲೂಗಡ್ಡೆ ಈಗ ಬೆಂದಿದೆ ಫ್ರೆಂಡ್ಸ್. ಇದನ್ನು ಸಿಪ್ಪೆ ತೆಕ್ಕೊಳ್ಳೋಣ. ಸಿಪ್ಪೆ ತೆಗೆದಿರ್ಕಂಥ ಆಲೂಗಡ್ಡೆನ ಫ್ರೆಂಡ್ಸ್ ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇದಕ್ಕೆ ಸಣ್ಣ ಉಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಖಾರವನ್ನು, ಒಣ ಖಾರವನ್ನು ಹಾಕ್ಕೊಳ್ಳಿ ಖಾರಕ್ಕೆ ಅನುಗುಣವಾಗಿ. ನಂತರ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿಯನ್ನು ಮಿಶ್ರಣ ಮಾಡ್ಕೊಳ್ಳಿ. ನಂತರ ಕಟ್ ಮಾಡಿರ್ತಕ್ಕಂತಹ ಸಣ್ಣದಾಗಿರುವ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ನಂತರ ಸಣ್ಣದಾಗಿ ಕಟ್ ಮಾಡಿರತಕ್ಕಂಥ ಕೊತ್ತಂಬರಿಯನ್ನು ಮಿಶ್ರಣ ಮಾಡ್ಕೊಳ್ಳಿ. ನಂತರ ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟನ್ನ ನಿಂಬೆಹಣ್ಣನ್ನ ಹಿಂಡ್ಕೊಳ್ಳಿ. ಇದರ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಟೇಸ್ಟಿಗೆ ಅಂತ ಗರಂ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ಳಿ.
ಈಗ ಆಲೂಗಡ್ಡೆ ಸ್ಟಫ್ನಿ ರೆಡಿಯಾಗಿದೆ ಫ್ರೆಂಡ್ಸ್. ನಾನು ಪೂರಿ ಮಾಡಿರಲಿಲ್ಲ, ರೆಡಿಮೇಡ್ ಪೂರಿಯನ್ನು ಮನೆಯಲ್ಲೇ ಇದ್ವು, ಹಾಗಾಗಿ ನಾನೀಗ ರೆಡಿಮೇಡ್ ಪೂರಿಯನ್ನು ಕರಿತೀನಿ ಫ್ರೆಂಡ್ಸ್. ಒಂದು ಇಪ್ಪತ್ತು ರೂಪಾಯಿ ತಂದರೆ ಸಾಕು ಫ್ರೆಂಡ್ಸ್, ಇಡೀ ಒಂದು ಮೂರು ನಾಲ್ಕು ಜನ ಫ್ಯಾಮಿಲಿಯಲ್ಲಿ ನಾಲ್ಕು ಜನ ತಿನ್ಬೋದು ಫ್ರೆಂಡ್ಸ್. ಅಷ್ಟು ಪೂರಿ ಆಗುತ್ತೆ ಇದು ಕರೆದ್ರೆ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್, ಪೂರಿನ ಎಣ್ಣೆಲಿ ಹಾಕಿ ಕರೀರಿ. ನೋಡಿ ಫ್ರೆಂಡ್ಸ್, ಪೂರಿ ಹೇಗೆ ದೊಡ್ಡದಾಗಿ ಉಬ್ಬಿದೆ. ತುಂಬ ದೊಡ್ಡದಾಗಿರ್ತವೆ ಫ್ರೆಂಡ್ಸ್ ಇವು. ಮನೆಯಲ್ಲೇ ಪಾನಿಪುರಿ ರೆಡಿಯಾಗಿದೆ ಫ್ರೆಂಡ್ಸ್. ಸೇಮ್ ಔಟ್ಸೈಡ್ ಸರ ಥರನೇ ಸಿಗುವಂಥ ಗೋಲ್ಗುಪ್ಪ ಇದು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.